ಬೇಲೂರು ಚನ್ನಕೇಶವ ಸ್ವಾಮಿ ದೇಗುಲದಿಂದ ಹೃದಯಕ್ಕಾಗಿ ಹೆಜ್ಜೆ ಎಂಬ ಹೆಸರಿನಲ್ಲಿ ಆರೋಗ್ಯ ಇಲಾಖೆ ಹಾಗೂ ತಾಲೂಕು ಆಡಳಿತದ ಸಹಯೋಗದಲ್ಲಿ ಜಾಥಾ ವಾಕಥಾನ್ ಕಾರ್ಯಕ್ರಮಕ್ಕೆ ತಹಶೀಲ್ದಾರ್ ಶ್ರೀಧರ್ ಕಂಕಣವಾಡಿ ಚಾಲನೆಯನ್ನ ನೀಡಿದರು. ಪುರಸಭೆ, ಪೊಲೀಸ್ ಇಲಾಖೆ, ಲಯನ್ಸ್, ರೋಟರಿ, ರೆಡ್ ಕ್ರಾಸ್, ಪತ್ರಕರ್ತರ ಸಂಘ ಸೇರಿದಂತೆ ಹಲವಾರು ಸಂಘಟನೆಗಳು ಪಾಲ್ಗೊಂಡು ಜನರಲ್ಲಿ ಆರೋಗ್ಯ ಜಾಗೃತಿ ಮೂಡಿಸಿದರು. ಆರೋಗ್ಯಾಧಿಕಾರಿ ಡಾಕ್ಟರ್ ವಿಜಯ್ ಹೃದಯ ರೋಗಗಳ ಬಗ್ಗೆ ತಿಳಿಸಿದರು. ನಡಿಗೆ, ಯೋಗ, ಸತತ ಜಾಗೃತಿಯೇ ಆರೋಗ್ಯದ ಮಾರ್ಗವೆಂದು ಅಧಿಕಾರಿಗಳು ಹೇಳಿದರು.
ಜನತೆಯಲ್ಲಿ ಇತ್ತೀಚೆಗೆ ಜೀವನ ಶೈಲಿಯ ಬದಲಾವಣೆಯಿಂದ ಕೆಲವು ಆ, ಯುವ ಜನತೆಯಲ್ಲಿ ಅನಾರೋಗ್ಯದ ಸಮಸ್ಯೆಗಳು ಅಥವಾ ಬೇರೆ ಬೇರೆ ಕಾಯಿಲೆಗಳು ಕಂಡು ಬರ್ತಾ ಇದ್ದಾವೆ. ಸೊ ಅದಕ್ಕಾಗಿ ನಾವು ಯಾವ ರೀತಿ ಜೀವನ ಶೈಲಿಯ ಒತ್ತಡ, ಮಾನಸಿಕ ತುಮುಲ, ಈ ರೀತಿ ಈ ಆಧುನಿಕ ಸಮಾಜದ ಕೊಡುಗೆಗಳಾಗಿವೆ. ಇವುಗಳಲ್ಲಿ ಯಾವ ರೀತಿ ಆರೋಗ್ಯಕರವಾದ ಜೀವನವನ್ನು ವ್ಯತೀತ ಮಾಡೋಕೆ ವ್ಯಾಯಾಮ, ಬೆಳಗಿನ ವಾಕಿಂಗ್ ಇವೆಲ್ಲ ಅವಶ್ಯಕತೆ ಇದೆ
ನಾನು ಬರ್ತಾನೆ ಇಲ್ಲ, ನಿತ್ಯ ಬರ್ತಾನೆ ಇಲ್ಲ.
ನಾನು ಇರ್ತೀನಿ.
ಆ, ಅನ್ನೋದನ್ನ ಅರಿವು ಮೂಡಿಸುವ ಸಲುವಾಗಿ ನಾವು ಹಾಗೂ ನಮ್ಮ ರೋಟರಿ ಕ್ಲಬ್, ಲಯನ್ಸ್ ಕ್ಲಬ್, ಆಮೇಲೆ ಬೇಲೂರಿನ ನಾಗರಿಕರು, ಅಧಿಕಾರಿಗಳು, ಆ, ಇವರೆಲ್ಲರೂ ಸೇರಿ ಒಂದು ಜಾಗೃತಿ ಕಾರ್ಯಕ್ರಮವನ್ನ ಮೂಡಿಸ್ಬೇಕು ಅಂತ ಹೇಳಿ ನಮ್ಮ ಡಾಕ್ಟರ್ ಟಿ ಎಚ್ ಅವರನ್ನು ಡಾಕ್ಟರ್ ವಿಜಯ್ ಸರ್ ಸರ್ ಒಂದು ಮಾರ್ನಿಂಗ್ ವಾಕ್ ಟೈಮಲ್ಲಿ ಒಂದು ಕಾರ್ಯಕ್ರಮ ಮೂಡಿಸೋಣ ಅಂತ ಪಾಲ್ಗೊಳ್ಳೋಣ, ನಾವು ವಾಕ್ ಮಾಡಿ ಬೆಳಗ್ಗೆ ವ್ಯಾಯಾಮ ಮತ್ತು ವಾಕಿಂಗ್ ಮಹತ್ವವನ್ನ ಹೇಳೋಣ ಅಂತ ಹೇಳಿ ಹೇಳಿದರು. ಸೊ ಅದಕ್ಕಾಗಿ ಇವತ್ತು ಶ್ರೀ ಚೆನ್ನಕೇಶವ ಟೆಂಪಲ್ದಿಂದ ವಾಕ್ಥಾನ್ ಕಾರ್ಯಕ್ರಮವನ್ನು ಹೃದಯಕ್ಕಾಗಿ ಹೆಜ್ಜೆ ಅಂತ ಹೇಳಿ ಒಂದು ಚಿಕ್ಕ ಕಾರ್ಯಕ್ರಮ ಆಯೋಜಿಸಿದ್ದೀವಿ. ಆ, ಇನ್ನು ಅದರ ಬಗ್ಗೆ ಆ, ನಮ್ದು.